ಕಮಲದ ಆಸನದಲ್ಲಿ ಕುಳಿತ ಕಮಲವನ್ನು ಹಿಡಿದಿರುವ ವಿಷ್ಣುವಿನ ಪತ್ನಿಯಾದ ಶ್ರೀ ಪದ್ಮಾವತಿ ದೇವಿಗೆ ನಮಿಸುವ ಶ್ಲೋಕಗಳು ಅನೇಕ ಇವೆ ಅವುಗಳನ್ನು ಪಠಿಸುವುದರಿಂದ ಸಮೃದ್ಧಿ ಕಲ್ಯಾಣ ಮತ್ತು ಸಂಪತ್ತು ದೊರಕುತ್ತದೆ ನಾವು ಇಂದು ಅತ್ಯಂತ ಸರಳವಾದ ಪದ್ಮಾವತಿ ದೇವಿಯ ಸ್ತೋತ್ರವನ್ನು ಪಠಿಸುತ್ತಿದ್ದೇವೆ ಪದ್ಮಾವತಿ ಸ್ತೋತ್ರವನ್ನು ಶುಕ್ರವಾರ ಅಥವಾ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲವಾದರೆ ಸಂಜೆ ಟೈಮ್ನಲ್ಲಿ ಕೇಳಬಹುದು ಪಠಿಸಬಹುದು ತುಂಬ ಸರಳವಾದ ಮಂತ್ರವನ್ನು ಕೇಳುವುದರಿಂದ ಪಠಿಸುವುದರಿಂದ ತಾಯಿ ಪದ್ಮಾವತಿಯ ಆಶೀರ್ವಾದ ಸಿಗುತ್ತದೆ ಬನ್ನಿ ಓ ಪದ್ಮಾವತಿ ದೇ ॐ पद्मावती देवी ॐ पद्मावती नमः ॐ पद्मावती नमः ॐ पद्मा Mom. Om Padma mom i あ。<music>

पद्मावती देविये नमः ॐ पद्मावती देविये नमः ॐ पद्मावती देव